ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ BJP ಗೆ ಸಂಬಂಧಪಟ್ಟಂತ ಮತ್ತೊಂದು ಬಿಗ್ ಡೆವಲಪ್ಮೆಂಟ್ ಸುದ್ದಿ ಈಗ ಡೆಲ್ಲಿ ಮೂಲಗಳಿಂದ ಬರ್ತಾ ಇದೆ. ಏನ್ ಹಾಗಾದ್ರೆ Yatnal ಅವರಿಗೆ BJPಯಲ್ಲಿ ಮಹತ್ವದ ಹುದ್ದೆ ಫಿಕ್ಸ್ ಆಗೇ ಬಿಡ್ತಾ? ಮತ್ತೆ Yatnal ಜೊತೆ, ಉಚ್ಚಾಟಿತ Yatnal ಜೊತೆಗೆ ಕಾಣಿಸಿಕೊಂಡ BJPಗರು ಏನ್ ನಡೀತಾ ಇದೆ? ಒಂದ್ ಕಡೆ ಅವರ ಅಬ್ಬರ, ಆರ್ಭಟ, ಜನಸಾಗರ ಇದೆಲ್ಲ ವಿಚಾರ ಗಮನ ಸೆಳೀತಾ ಇದೆ. ನಾವು ಕೂಡ ಕಂಪ್ಲೀಟ್ ರಿಪೋರ್ಟ್ಸ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದರ ಬೆನ್ನಲ್ಲೇ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್ ಇದು, ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Yatnal ಇದ್ದಕ್ಕಿದ್ದಂತೆ ಅಖಾಡಕ್ಕಿಳಿದ್ರ? ಕುಮಾರಸ್ವಾಮಿಯವರು Yatnal ಜೋಡೆತ್ತಾಗಿ ಕೆಲಸ ಮಾಡಬೇಕು ಅಂತ ಬಯಸ್ತಿದ್ದಾರಾ? ಈ ಎಲ್ಲ ಆಯಾಮಗಳಲ್ಲಿ ನಿಮ್ಮ ಮುಂದೆ ಸುದ್ದಿ ಇಟ್ಟಿದ್ದೀವಿ. ಯಾಕಂದ್ರೆ ಅಂಥ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದ್ದಾವೆ. Yatnal ಅವರ ಬಾಯಲ್ಲಿ ದಳಪತಿಗಳ ಬಗ್ಗೆ ಅಚ್ಚರಿಯ ಮಾತುಗಳು ಮತ್ತು Yatnal ಅವರು ಹೋದಲ್ಲಿ ಬಂದಲ್ಲಿ ಜನಸಾಗರ ರಿಪೋರ್ಟು ಡೆಲ್ಲಿಯನ್ನ ತಲುಪಿರುತ್ತೆ. ಆದ್ರೆ ಈ ರಿಪೋರ್ಟ್ ತಲುಪಿದ ಮೇಲೆ ನಿರ್ಧಾರ ಅಂತಲ್ಲ, ಹೈಕಮಾಂಡ್ ಲೆಕ್ಕಾಚಾರ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಸುದ್ದಿಗಳು ಈಗ ಗಮನ ಸೆಳೀತಾ ಇರೋದು, ಅದನ್ನ ಇಡ್ತಾ ಹೋಗ್ತೀವಿ ನೋಡಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪಕ್ಕಾ ಸುಳಿವು ಸಿಕ್ಕಿರೋದು BJPಗರು ಈಗ ಕಾಣಿಸ್ಕೊಂಡಿದ್ದಾರೆ. ಉಚ್ಚಾಟಿತ Yatnal ಜೊತೆ ಯಾರು ಕಾಣಿಸ್ಕೊಂಡಿರ್ಲಿಲ್ಲ. ಇವನ್ ಅವರ ರೆಬಲ್ ಬಣದಲ್ಲಿದ್ದವರು ಕೂಡ ಓಪನ್ ಆಗಿ ಹೆಚ್ಚಿಗೆ ಕಾಣಿಸ್ಕೊಂಡಿರ್ಲಿಲ್ಲ. ಒಂದ್ಸಲ ಬೆಳಗಾವಿಲಿ ಮೀಟಿಂಗ್ ಆಯ್ತು ಬಿಟ್ರೆ ಅಂತರಾನೇ ಕಾಯ್ದುಕೊಂಡಿದ್ರು. ಪ್ರತಾಪ್ ಸಿಂಹ ಅವ್ರು ನೋಡಿ ಮೊನ್ನೆ ಏನಂದ್ರು, Yatnal ಅವ್ರ ಪಕ್ಷ ಕಟ್ತೀನಿ ಅಂದ್ರೆ ಇಲ್ಲ ಇಲ್ಲ ಆ ಥರ ಏನಿಲ್ಲ, ನಾನು ಅವ್ರ ಪಕ್ಷಕ್ಕೆ ಹೋಗಲ್ಲ ಅಂದ್ರು. ಸೊ ಒಳಗೇನೇ ಇದ್ರು ಹೊರಗಡೆ ಅಂತೂ ಮಾತಾಡ್ತಿಲ್ಲ. ಅಂಥದ್ರಲ್ಲಿ ಓಪನ್ ಆಗಿ ಉಚ್ಚಾಟಿತ ಶಾಸಕ Yatnal ಅವರ ಜೊತೆಗೆ BJPಯ ಪ್ರಮುಖ ನಾಯಕರೇ ಸ್ಟೇಜ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದು ಕೊಪ್ಪಳದಲ್ಲಿ ನಡೆದಂಥ ಕಾರ್ಯಕ್ರಮ. ಅವರ ಅಕ್ಕಪಕ್ಕದಲ್ಲೇ BJPಯ ಮಾಜಿ ಶಾಸಕ, ಮಾಜಿ ಸಂಸದರು, ಅಂದ್ರೆ ಆ ಜಿಲ್ಲೆಯ BJPಯ ಟಾಪ್ ಲೀಡರ್ಸು ಕಾಣಿಸ್ಕೊಂಡಿದ್ದಾರೆ. Yatnal ಅವರ ಜೊತೆಗೆ ನಿಂತು ಕಾರ್ಯಕ್ರಮವನ್ನ BJPಗರು ಯಶಸ್ವಿ ಮಾಡ್ತಾರೆ ಅಂದ್ರೆ ಅರ್ಥ ಏನು? ಅದು ಕೂಡ ಈ ಕಾರ್ಯಕ್ರಮ ಇದೆಯಲ್ಲ, ಕೊಪ್ಪಳದ ಈ ದಿಕ್ಸೂಚಿ ಕಾರ್ಯಕ್ರಮ ಇದೆಯಲ್ಲ, ಅದು ಬರೀ ಯತ್ನಾಳ್ಗೋಸ್ಕರ ಮಾಡಿದ ಕಾರ್ಯಕ್ರಮ. ಅಂದ್ರೆ Yatnal ಅವ್ರದ್ದೇ ಒಂದ್ ರೀತಿ ಪ್ರೈವೇಟ್ ಪ್ರೋಗ್ರಾಮ್. ಅಲ್ಲಿ BJPಗರು ಯಾಕೆ ಬಂದ್ರು? BJP ಮಾಜಿ ಶಾಸಕ ಪರಣ್ಣ ಮುನಳ್ಳಿ ಮತ್ತು ಸಂಸದ ಶಿವರಾಮ್ ಗೌಡ, ಮಾಜಿ ಸಂಸದ ಶಿವರಾಮ್ ಗೌಡ ಅವರು ಸಾಥ್ ಕೊಟ್ಟಿದ್ದಾರೆ. BJPಯ ಮಾಜಿ ಜಿಲ್ಲಾಧ್ಯಕ್ಷ ಹಾಗೆ ಜನಾರ್ದನ್ ರೆಡ್ಡಿ ಆಪ್ತ ಸಿಂಗನಾಳ ವಿರೂಪಾಕ್ಷ ಸಹ ಸಾಥ್ ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ನಡೆದ ಗಣೇಶ ಉತ್ಸವದ ಅಂಗವಾಗಿ ದಿಕ್ಸೂಚಿ ಭಾಷಣದಲ್ಲಿ BJP ನಾಯಕರು ಕೂಡ ಭಾಗಿಯಾಗಿದ್ದೀಗ ಅಚ್ಚರಿಗೆ ಕಾರಣ ಆಗಿದೆ. ಬರೀ Yatnal ಅವರ ಕಾರ್ಯಕ್ರಮದಲ್ಲಿ, ಜಸ್ಟ್ ಲೈಕ್ ಈಗ maddurಲ್ಲಿ ಅವ್ರದ್ದೇ ಒಂದು ಶಕ್ತಿ ಪ್ರದರ್ಶನ ಆಯ್ತು, ಅಲ್ಲಿ ಯಾರಾದ್ರೂ BJPಗರು ಹೋದ್ರಾ?
ಆ ರೀತಿ BJPಗರು ಹೋಗಿದ್ರೆ ಅದು ಆಕ್ರೋಶಕ್ಕೆ ಕಾರಣ ಆಗ್ತಿತ್ತು ಪಕ್ಷದ ಒಳಗಡೆ. ಆದ್ರೆ ಇಲ್ಲಿ ಕೊಪ್ಪಳದಲ್ಲಿ ಹೋಗೇ ಬಿಟ್ಟಿದ್ದಾರೆ. ಅದು ಈ ಸುದ್ದಿ ಡೆಲ್ಲಿಯಿಂದ ಒಂದು ಸುದ್ದಿ ಬರ್ತಾ ಇದೆ ಅಂತ ಏನ್ ಕೇಳಿ ಬರ್ತಿದೆಯಲ್ಲ, ಅದೇ ಹೊತ್ತಲ್ಲಿ ಆಗಿರೋದು ಇದು. ಹಾಗಾದ್ರೆ BJPಗೆ ವಾಪಸ್ ಬರೋದಿಕ್ಕೆ ರೆಡಿ ಆಗೇ ಬಿಟ್ರ Yatnal ಅವರು? ಅವರ ಭಾಷಣದಲ್ಲಿ ಕೇಳಿ ಬಂದ ಮಾತುಗಳು, ಈ ಡೆವಲಪ್ಮೆಂಟ್ಸು ಎಲ್ಲವನ್ನ ನೋಡಿದ್ರೆ ಹಂಗೆ ಅನಿಸ್ತಾ ಇದೆ. ಇನ್ಯಾರ್ಯಾರು ಭಾಗಿಯಾಗಿದ್ರು ನೋಡಿ, Yatnal ಅವ್ರನ್ನ ಭರ್ಜರಿಯಾಗಿ ಸ್ವಾಗತ ಮಾಡಿದ್ದಾರೆ. ಅಲ್ಲಿ BJPಯ ನಗರಸಭೆಯ ಸದಸ್ಯರು Yatnal ಶಕ್ತಿ ಪ್ರದರ್ಶನಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಅಲ್ಲಿ ಕಂಡು ಬಂದಿದೆ. Yatnal ಅದ್ಧೂರಿ ಸ್ವಾಗತದಲ್ಲಿ BJP ನಗರಸಭೆ ಸದಸ್ಯರು ಯಾಕೆ ಕಾಣಿಸ್ಕೊಳ್ತಾರೆ? Yatnal BJPಗೆ ಮತ್ತೆ ಕರ್ಕೊಂಡು ಬರೋದಿಕ್ಕೆ BJPಗರು ಉತ್ಸಾಹ ತೋರ್ತಿದ್ದಾರೆ ಅನ್ನುವ ಸುದ್ದಿಯ ಬೆನ್ನಲ್ಲೇ ಈ ಬೆಳವಣಿಗೆ ಗಮನ ಸೆಳೆದಿದೆ. ಸೆಪ್ಟೆಂಬರ್ 18, 19 ಚಿಂತನ ಮಂಥನ ಕಾರ್ಯಕ್ರಮ ನಡೀತಿದೆ. ಅಂದ್ರೆ ಪಕ್ಷ RSS ಸಂಘದವರೆಲ್ಲ ಸೇರ್ಕೊಂಡು ಇಲ್ಲಿ ಏನು ಸಿಕ್ಕಾಪಟ್ಟೆ ಸಮಸ್ಯೆಗಳು ಇದೆಯಲ್ಲ ರಾಜ್ಯ BJPಯಲ್ಲಿ, ಅದನ್ನು ಸರಿ ಮಾಡಿ ಸಾಮರಸ್ಯ ಮೂಡಿಸೋದೇ ಉದ್ದೇಶ. ಈ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗಬಾರ್ದು, ಮತ್ತೆ ಒಗ್ಗಟ್ಟಿನಿಂದ ಶ್ರಮಿಸಬೇಕು ಅನ್ನುವಂಥ ಸಂದೇಶವನ್ನ ಕೊಡೋದಿಕ್ಕೆ ಸಾಮರಸ್ಯದ ಸಭೆಯಂತೆ ಅದು ಜರುಗ್ತಾ ಇದೆ. ಹಿರಿಯರೆಲ್ಲ ಸೇರ್ಕೊಂಡು ಕ್ಲಾಸ್ ತಗೊಳ್ಳುವಂಥ ಒಂದು ಮೀಟಿಂಗ್ ಅದು. ಅದಾಗ್ತಿದ್ದಾಗೆ BL Santosh ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟು ಇಲ್ಲೊಂದು ಮೀಟಿಂಗ್ ಮಾಡಿಸ್ತಿದ್ದಾರಂತೆ. 18, 19 ಮೀಟಿಂಗ್ ಆದಮೇಲೆ ಅವರಿಬ್ಬರದ್ದು ಮೀಟಿಂಗ್ ನಡೆಯುತ್ತೆ. ಆಲ್ರೆಡಿ ಜೋಶಿ ಅವರು ಮೀಟಿಂಗ್ ಮಾಡಿದ್ರಲ್ವಾ, ಜೋಶಿ ಅವರು ಮೀಟಿಂಗ್ ಮಾಡಿ ಲಿಂಬಾವಳಿ ಸಮಾಧಾನ ಮಾಡಿ ಅಶ್ವಥ್ ನಾರಾಯಣ ಅವ್ರ ಮನೇಲಿ ಒಂದು ಮೀಟಿಂಗ್ ಆಗಿ ಸುಮಾರು ಪ್ರಯತ್ನ ಆಗಿತ್ತು ವಿಜಯೇಂದ್ರಗೂ ಮತ್ತು ರೆಬಲ್ ಬಣದ ನಾಯಕರಿಗೂ ತಾಳಮೇಳ ಹೊಂದ್ಸೋಣ ಅಂತ. ಬಟ್ ಅದೆಲ್ಲ ಫೇಲ್ ಆಯಿತು. ಈಗ ಯಾರು ವಿಜಯೇಂದ್ರಗೆ ಕೇರ್ ಅನ್ನಿಲ್ಲ ನಾವು ಅನ್ನೋ ರೀತಿ ಧೋರಣೆಯಲ್ಲೇ ಇದ್ದಾರೆ. Don't care attitude ಮುಂದುವರಿತಿದೆ. ವಿಜಯೇಂದ್ರ ಒಂದ್ ಕಡೆ, ಇವರು ಒಂದ್ ಕಡೆ, ನಾನೊಂದು ತೀರ ನೀನೊಂದು ತೀರ ಕಥೆ ಮುಂದುವರಿತಿದೆಯಲ್ವಾ BJPಯಲ್ಲಿ. ಅಂತಿಮ ಹಂತದ ಮಾತುಕತೆಯಂತೆ ಇಬ್ರಿಗೂ ಕೂಡ ಖುಷಿ ಕೊಡುವಂಥದ್ದೊಂದು ಸಂದೇಶ ಹೈಕಮಾಂಡಿಂದ ಬಂದಿದೆ ಅನ್ನೋದು ವಿಚಾರ. ಮೊನ್ನೆಯಷ್ಟೇ Yatnal ಅವ್ರು ಏನಂದ್ರು ಸ್ಪೀಚಲ್ಲಿ, ಕೇಂದ್ರ ಮಂತ್ರಿಗಳೇ ಹೇಳಿದ್ದಾರೆ, ಆರ್ ಅಶೋಕ್ ಮತ್ತು ವಿಜಯೇಂದ್ರ ಅವರು ಕ್ಲಾಸ್ ತಗೊಂಡಿದ್ದಾರೆ, Yatnal ಉಚ್ಚಾಟಿಸಿರೋದು ತಪ್ಪು ನಿರ್ಧಾರ ಆಗಿದೆ ಅಂತ Amithshah ಅವ್ರ ಬಾಯಲ್ಲೇ ಬಂದಿದೆ. ನಾನು ಹೇಳ್ತಿಲ್ಲ, ಮಂತ್ರಿಗಳೇ ಹೇಳಿದ್ರಲ್ಲ, ಕೇಂದ್ರ ಮಂತ್ರಿಗಳು, ಮೀಡಿಯಾದವರೇ ಕೇಳಿದ್ದು ಒಳ್ಳೇದಾಯ್ತು, ನಾನಾಗಿ ಹೇಳಿದ್ರೆ ಬೇರೆ ಥರ ಆಗ್ತಿತ್ತು ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟರು. ಅದು ಗಮನ ಸೆಳೀತಲ್ವಾ. ಈಗ ಬರ್ತಿರೋ ಸುದ್ದಿ, ಈ ಮೀಟಿಂಗ್ ಆದ್ಮೇಲೆ Yatnal ಅವರನ್ನೂ ಕೂಡ ಪಕ್ಷಕ್ಕೆ ಸೇರಿಸ್ಕೊಂಡು ಒಂದು ಪ್ರಮುಖ ಹುದ್ದೆಯನ್ನ ಕೊಡಲಿದ್ದಾರೆ. ಹಂಗಂತ ವಿಜಯೇಂದ್ರ ಅವ್ರನ್ನ ಸಂಪೂರ್ಣವಾಗಿ ಈಗಲೇ ಏನೋ ಮಾಡ್ಬಿಡ್ತಾರೆ ಅಂತ ಅಲ್ಲ, ಅವ್ರಿಗೆ 3 ವರ್ಷ ಅವಧಿಯನ್ನ ಕೊಟ್ಟು ಬದಲಾಯಿಸ್ತಾರ. ಈಗ ಆಗಿದೆ 1.5 ವರ್ಷ ಆಯ್ತು, ಮುಂದೇನು ಅನ್ನೋದ್ರ ಕಥೆ ಗೊತ್ತಿಲ್ಲ. ಸದ್ಯಕ್ಕೆ ವಿಜಯೇಂದ್ರ ಅವರನ್ನೂ ಸಮಾಧಾನ ಮಾಡಿ ಅವ್ರ ಬಣ ಸಂಪೂರ್ಣವಾಗಿ ಸಿಡ್ದೆದ್ದು ಹೊರ ನಡೆಯೋ ರೀತಿಯಲ್ಲಾಗದೆ Yatnal ಅವ್ರಿಗೂ ಒಂದು ಹುದ್ದೆ ಕೊಟ್ಟು, ಅದು ರಾಷ್ಟ್ರ ಮಟ್ಟದಲ್ಲಿ ಕೊಡ್ತಾರೋ, ಈಗ ರಾಷ್ಟ್ರ ಮಟ್ಟದಲ್ಲಿ ಯಾವ್ದಾದ್ರು ಪ್ರಧಾನ ಕಾರ್ಯದರ್ಶಿನೋ ಮತ್ತೊಂದು ಆ ಥರದಕ್ಕೆ ಸಮಾಧಾನ ಪಟ್ಕೊಳ್ತಾರೆ. ಯಾಕಂದ್ರೆ ಈಗ ಉಚ್ಚಾಟಿತರು ಅವರು, ಪಕ್ಷದೊಳಗಡೆ ಬರೋದು ಇಂಪಾರ್ಟೆಂಟ್ ಆಗುತ್ತೆ ಅವ್ರಿಗೆ. ಕೆಲವು ವರ್ಷಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಆ ಥರ ಭರವಸೆ ಕೊಟ್ಟು ಈಗ ಸದ್ಯಕ್ಕೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೊಡ್ತಾರಾ ಅಥವಾ ಇನ್ನೂ ಯಾವ್ದಾದ್ರು ಬೇರೆ ಹುದ್ದೆ ಕೊಡ್ತಾರಾ, ಅದನ್ನು ಕಾದ್ ನೋಡ್ಬೇಕು.
ಈಗ ರಾಷ್ಟ್ರೀಯ ಉಪಾಧ್ಯಕ್ಷರು ಅಂತ ಸುಮಾರು ಜನರನ್ನ ಮಾಡಿರ್ತಾರೆ. ಯಾರಿಗೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಬಯಸ್ತಾರೋ ಅವ್ರಿಗೆ ಉಪಾಧ್ಯಕ್ಷ ಪಟ್ಟವನ್ನು ಈಗ ರಾಜ್ಯದಲ್ಲಿ ಹೇಗೆ ಕೊಡ್ತಾರೋ ಹಾಗೆ ರಾಷ್ಟ್ರೀಯದಲ್ಲೂ ಕೂಡ ಕೊಡ್ತಾರೆ. ಯಾವ ಹುದ್ದೆ ಕೊಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂಥ ತಯಾರಿ ಆಗ್ತಿದೆ ಅನ್ನೋ ಮಾತಂತೂ ಜೋರಾಗಿ ಕೇಳಿ ಬರ್ತಿದೆ. ಅವರನ್ನು ಸಮಾಧಾನ ಮಾಡಿ ಮುಂದಿನ ದಿನಗಳಲ್ಲಿ, ಅಂದ್ರೆ ಅವರು ಟಾರ್ಗೆಟ್ ಎಲೆಕ್ಷನ್ ಇರಬಹುದು, ಅವರು ಓಪನ್ ಆಗಿ ಇವತ್ತೊಂದು ಮಾತು ಹೇಳ್ಬಿಟ್ಟಿದ್ದಾರೆ, BJPಗೆ ವಾಪಸ್ ಬರ್ತೀನಿ ನಾನು ಅಂತಾನೆ ಹಿಂಟ್ ಕೊಡ್ತಿದ್ದಾರೆ ಅವರು. ಟಿಕೆಟ್ ನಾನೇ ಕೊಡ್ತೀನಿ ನಾಳೆ, BJPಯ ಒಳಗಡೆ ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ನಾನೇ ನಿರ್ಧಾರ ಮಾಡೋದಾಗತ್ತೆ ಅನ್ನೋ ತನಕ, ಅಂದ್ರೆ ಅವ್ರು ಹೇಳ್ತಿರ್ತಾರೆ ನಾನು CM ಆಗ್ತೀನಿ, ಪಕ್ಷ ಕಟ್ತೀನಿ, ಆ ಥರ ಹೇಳ್ತಿದ್ರು. ಬಟ್ BJPಯ ಒಳಗಡೆ ನಾನು ಬರ್ತೀನಿ ಅನ್ನೋ ಅರ್ಥದ ಮಾತುಗಳು ಅವ್ರ ಬಾಯಿಂದ ಬಂದಿದೆ. ಸೊ ಅಂಥ ಭರವಸೆಗಳೇನಾದ್ರೂ ಸಿಕ್ಕಿವ್ಯಾ? ಈಗ ಸದ್ಯಕ್ಕೆ ಕೊಡೋ ಹುದ್ದೆಯನ್ನು ಅಲಂಕರಿಸಿ, ಮೊದಲು ಅವ್ರಿಗೆ ಆಫರ್ ಇತ್ತು ಆ ರೀತಿ ರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಒಂದು ಹುದ್ದೆ ತಗೊಳ್ಳಿ ಅಂತ, ಬಟ್ ಒಪ್ಕೊಂಡಿರ್ಲಿಲ್ಲ ಅವರು. ನಾನಾದ್ರೂ ಅಧ್ಯಕ್ಷ ಆಗಬೇಕು, ಪ್ರತಿಪಕ್ಷ ನಾಯಕ ಆಗಬೇಕು ಅಂತ ಹಠ ಹಿಡಿದ್ರು, ಮಾತಾಡಿದ್ರು, ಹೊರಗಡೆ ಹೋಗ್ಬೇಕಾಯ್ತು. ಬಟ್ ಈಗ ಪರಿಸ್ಥಿತಿ ಬದಲಾಗಿ ಅವರನ್ನ ಹಿರಿಯರೆಲ್ಲ ಸೇರ್ಕೊಂಡು ಕನ್ವಿನ್ಸ್ ಮಾಡಿ, ವಿಜಯೇಂದ್ರ ವಿರೋಧಿಗಳು ಕೂಡ ಈಗ ಪಕ್ಷದಲ್ಲಿ ತುಂಬಾ ಜನ ಇರೋದ್ರಿಂದಾಗಿ ಅವರೆಲ್ಲ ಈಗ ಬಲ ಕೊಟ್ಟು ಕರ್ಕೊಳ್ತಿದ್ದಾರಾ, ಅಥವಾ ಹೈಕಮಾಂಡ್ ಮಟ್ಟದಲ್ಲೇ ಕೆಲವರ ಆಶೀರ್ವಾದ, ಸಂತೋಷ್ ಅಥವಾ ಬೇರೆ ಯಾರ್ದಾದ್ರೂ ಆಶೀರ್ವಾದ Yatnal ಅವ್ರ ಮೇಲಿದೆಯಾ? ಒಟ್ನಲ್ಲಿ Yatnal ಅವ್ರಿಗೊಂದು ಸ್ಥಾನಮಾನ ಸದ್ಯಕ್ಕೆ ಕೊಡೋದು, ಎಲೆಕ್ಷನ್ ಹೊತ್ತಲ್ಲಿ ನಿಮ್ಗೆ ದೊಡ್ಡ ಕುರ್ಚಿ ಸಿಗತ್ತೆ ಅಂತ ಸಮಾಧಾನ ಮಾಡಿ ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷ ಕುರ್ಚಿಯಲ್ಲಿ ಮುಂದುವರ್ಸೋದು, ಈ ತರ ಮಾಡ್ತಾರ. ಇವರಿಲ್ಲಿ ಅವರಲ್ಲಿ ಅಂತ ಆದ್ರೆ ಕಚ್ಚಾಟ ಬಣಜಗಳ ಜಾಸ್ತಿ ಆಗಲ್ಲ ಅನ್ನೋ ರೀತಿ ಸಮಾಧಾನ ಮಾಡಿ ಇಬ್ಬರನ್ನೂ ಸರಿದೂಗಿಸ್ಕೊಂಡು ಹೋಗೋ ಪ್ಲಾನ್ ಹಾಕಿದೆ ಈಗ ಹೈಕಮಾಂಡ್ ಅನ್ನೋ ಸುದ್ದಿ ಕೇಳ್ಬರ್ತಿದೆ. ಈ ಹೊತ್ತಲ್ಲೇ Yatnal ಅವರ ಅಬ್ಬರ, ಆರ್ಭಟ, ಗಣೇಶ ಉತ್ಸವ, ಮೆರವಣಿಗೆ, ಭಾಷಣಗಳೆಲ್ಲ ಜೋರಾಗಿರೋದು. ಮತ್ತು ಫಸ್ಟ್ ಟೈಮ್ ಇತ್ತೀಚಿನ ದಿನಗಳಲ್ಲಿ ಫಸ್ಟ್ ಟೈಮ್ ಅನ್ನುವಂತೆ BJPಗರು ಓಪನ್ ಆಗಿ Yatnal ಅವ್ರ ಜೊತೆ ವೇದಿಕೆಯ ಮೇಲೆ ಕಾಣಿಸಿಕೊಂಡಿರೋದು, ಅವ್ರನ್ನ welcome ಮಾಡುವಂಥ ಕಾರ್ಯಕ್ರಮದಲ್ಲೂ ಕಾಣಿಸ್ಕೊಂಡಿರೋದು ಎಲ್ಲ ಗಮನ ಸೆಳೀತಿದೆ. Yatnal ಅವರಂತೂ siddaramaiah ವಿರುದ್ಧ ಮುಗಿಬಿದ್ದಿದ್ದಾರೆ. ಪೊಲೀಸ್ ಕಮಿಷನರ್ ಇಂದ ಹಿಡಿದು ಅವರ ಕಚೇರಿಯಲ್ಲಿ IAS officers ಇಂದ ಹಿಡಿದು ಎಲ್ಲ ಮುಸಲ್ಮಾನರನ್ನು ತಂದಿಟ್ಕೊಂಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬಿಟ್ರೆ ಪಾಪ ಈಗಲೇ ಕನ್ವರ್ಟ್ ಆಗಿದಾರೋ ಏನೋ, ಮುಂದಿನ ಜನ್ಮ ಏನೋ ಈಗಲೇ ಕನ್ವರ್ಟ್ ಆಗಿಬಿಟ್ಟಿದ್ದಾರೆ ಕಾಂಗ್ರೆಸ್ನಲ್ಲಿ ಕೆಲವರು ಅಂತೆಲ್ಲ ಅಟ್ಯಾಕ್ ಮಾಡಿದ್ದಾರೆ. JCB ಪಕ್ಷ, ಬುಲ್ಡೋಸರ್ ಬಾಬಾ, ಅಕ್ರಮ ಮಸೀದಿಗಳನ್ನ ಬಿಡಲ್ಲ, ಈ ಥರ ತನ್ನದೇ ಆದ ಒಂದಿಷ್ಟು ಘೋಷಣೆ, ಕೇಸ್ ಮೇಲೆ ಕೇಸ್ ಬೀಳ್ತಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ದಿನಕ್ಕೂ ಒಂದಲ್ಲ 10 ಹಾಕ್ಲಿ ಅಂತ ತನ್ನದೇ ಆದಂತಹ ಒಂದು ಹಿಂದುತ್ವದ ಘೋಷಣೆಗಳನ್ನ ಮೊಳಗಿಸ್ತಾ ಅಂಬೇಡ್ಕರ್ ಅವರು ಹಾಕೊಟ್ಟಂತಹ ಆದರ್ಶದ ಜೊತೆಗೆ ನಾವು ಪಕ್ಷ ಕಟ್ತೀವಿ, ಜಾತಿ ಅಂತ ಇದ್ದಲ್ಲಿ ಹಿಂದೂ ಅಂತ ಬರೀರಿ, ಒಗ್ಗಟ್ಟಿನ ಮೂಲಕ ಈ ರಾಜ್ಯದಲ್ಲಿ ಬದಲಾವಣೆಯ ಬಿರುಗಾಳಿಯೇ ಬೀಸತ್ತೆ, ನೋಡ್ತಾ ಇರಿ ಅಂತ ಹೇಳಿ ಮತ್ತಷ್ಟು ಬಲಿಷ್ಠವಾಗಿದ್ದೀನಿ ನಾನು ಅನ್ನೋ ಸಂದೇಶ, ಪಕ್ಷದ ಒಳಗಡೆ ಎಂಟ್ರಿ ಕೊಡ್ತಿದ್ದೀನಿ ಅನ್ನೋ ಸಂದೇಶ ಅವ್ರ ಬಾಯಲ್ಲೂ ಬರ್ತಾ ಇದೆ.
ಅಂತ ಕೇಳ್ದೆ ನಾರಾಯಣ ಸ್ವಾಮಿ. ಅವಾಗ ಹೇಳ್ದೆ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡ್ರಿ, ನಾ BJP ಇದ್ರು ನಿಮ್ಗೆ ಓಟ್ ಹಾಕ್ತೀನಿ ಅಂತ. ದಮ್ಮ ಐತೆ ಅವ್ರಿಗೆ ಅವ್ನು ಪರಮೇಶ್ವರ್ ಮುಖ್ಯಮಂತ್ರಿ ಮಾಡೋದು. ಪಾಪ ಪರಮೇಶ್ವರನ್ ಗೃಹ ಮಂತ್ರಿ ಮಾಡಿ ಕೆಟ್ಟ ಮಾಡ್ಲಕತ್ತಾರೆ. siddaramaiah ಭಾಳ ಚಲೋ ಅದ. ಇನ್ನೊಂದು ಗಿರಾಕಿ ಐತೆ ಅದು DK Shivakumar.
My brothers, ಬಾ ಮೃದ 78ರ ಬಾ ನೀನು ಬಾ ಮೃದ. ಹಿಂಗ ಇವರು ಹಿಂದೂ ತೀವ್ರದವರಿಗೆ ಕೇಸಿಲ್ಲ. ನಾನು ಮಸೂದೆ ಮುಂದೆ ಯಾರಾದ್ರೂ ಅಕ್ರಮ ಮಸೂದೆ ಮೇನ್ ರೋಡ್ನ ಕಟ್ಟಿದ್ರೆ ನನ್ನ ಸರ್ಕಾರ ಕರ್ನಾಟಕ ಬಂದ್ರೆ ಇಲ್ಲಿಗಲ್ ಮಸೂದೆಗಳನ್ನೆಲ್ಲ ಸ್ವಚ್ಛ ಮಾಡ್ತೀನಿ, ಬುಲ್ಡೋಸರ್ ಹಾಕ್ತೀನಿ. ಕೇಸ 72ಆಗ ತುಮಕೂರ್ಕ, ಗಂಗಾವತಿ 73, ರಾಯಚೂರು 74, ನಾಳೆ ಚನ್ನಗಿರಿ 75, ಹಾವೇರಿ 76, ಮತ್ತು ದೇವಿ ಬರ್ತೈತೆ ಅವಾಗ 77. ಇವರು ಮಠಾಧೀಶರು ನಡೆಸುತ್ತಿರುವ ಕೆತ್ತೆ ಬೇಸಿ ಒಬ್ರು ಲಿಂಗಾಯತ ತಾರೆ, ಒಬ್ರು ವೀರಶೈವ ತಾರೆ. ಅವರ ಧ್ವನಿ ಅಡಗಿಸ್ಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ಸಮಸ್ತ ಹಿಂದೂಗಳು ಧರ್ಮ ಅನ್ನೋ ಕಾಲಂದಲ್ಲಿ ಹಿಂದೂ ಅಂತಲೇ ನಾವು ಎಲ್ಲರೂ ಬರ್ಸ್ಬೇಕು. ಇವತ್ತು ರಾಜ್ಯದಲ್ಲಿ ನಾನು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಅಡ್ಡಾಡ್ತಾ ಇದ್ದೆ. ಇವತ್ತು ನಾನು ಮಂಡ್ಯ, ಮೈಸೂರು ಭಾಗದಲ್ಲಿ ಹೋದ್ರು ಸಹ ಅವರೆಲ್ಲ ಜಾತಿ ಉಪಜಾತಿ ಎಲ್ಲ ಬಿಟ್ಟು ಬಹುಶಃ ಮದ್ದೂರಂತ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯ 90% ಇರುವಂತ ಒಂದು ಕ್ಷೇತ್ರದಲ್ಲಿ ಮಂಡ್ಯ ಅಂದ್ರೆ ಅದು ಗಂಡು ಮೆಟ್ಟಿನ ಸಹ ಅವ್ರು ಯಾವ ನಿರ್ಣಯ ತಗೋತಾರೆ ಗೊತ್ತಿಲ್ಲ. ಎಷ್ಟೋ ಜನ ರಾಜಕಾರಣಿಗಳು ಮಾತಾಡ್ತಾ ಇದ್ರು. ಬಂಧುಗಳೇ, ಮೊನ್ನೆ ನಾನು madduru ಒಬ್ಬನೇ ಹೋಗಿದ್ದೆ. ಎಲ್ಲ ಯುವಕರು ಹಳ್ಳಿ ಹಳ್ಳಿಯಿಂದ ಮನೆ ಮನೆಯಿಂದ ಮೋಟರ್ ಸೈಕಲ್ ತಗೊಂಡು ಸುಮಾರು 20,000 ಏನು ನಮ್ಮ ಹಿಂದೂ ಬಾಂಧವರು ಸೇರಿದ್ರು. ಅವಮಾನ ಆಗ್ತಾ ಇದೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಬರೇ ನಮ್ಗೆ ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳಿ ಇದು ಪೂರ್ತಿ ಸಾವಿರ ಸರ್ಕಾರವಾಗಿ ಪರಿವರ್ತನೆ ಆಗಿದೆ. ಅದಕ್ಕೆ ನೀವೆಲ್ಲ ಹಿಂದೂಗಳು ಎಲ್ಲರ ಭಗವಾ ಜೆಂಡಾ ಹಿಡ್ಕೊಂಡು ಇವತ್ತು ಬಂದಿರಿ. ನೀವು ಯಾರಿಗೋ ಯಾರೋ ನಿಮ್ಗೆ ರೊಕ್ಕ ಕೊಟ್ಟಿಲ್ಲ.
ಸೊ ಕರ್ನಾಟಕ BJPಯಲ್ಲಿ ಏನೂ ಆಗ್ತಿಲ್ವಲ್ಲ, ಏನೂ ಆಗ್ತಿಲ್ವಲ್ಲ ಅನ್ನೋ ಪ್ರಶ್ನೆಗೆ ಹೈಕಮಾಂಡ್ ಈ ತಿಂಗಳೇ ಉತ್ತರ ಕೊಡಲಿದೆ ಅನ್ನೋದು ಸಿಗ್ತಿರುವ ಸುದ್ದಿ. ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.